ಅದ್ರಲ್ಲಿ ಅವ್ರ ಡೈಲಾಗ್ ತುಂಬಾ ಇಷ್ಟ ಆಯ್ತು ನನಗೆ, ಅವ್ರ ಫೈಟಿಂಗ್ ಇಷ್ಟ ಆಯ್ತು, ಅವರು ಮಾಡೋ ರಿಯಾಕ್ಷನ್ ಇಷ್ಟ ಆಯ್ತು. ಮೇನ್ ಅದೇ ಇಂಪಾರ್ಟೆಂಟು. ಅದರಿಂದ ಪಿಕ್ಚರ್ ಓಡೇ ಓಡುತ್ತೆ, ಸೂಪರ್ ಹಿಟ್ ಸರ್. ಈ ಥರ ಪಿಕ್ಚರ್ ಇನ್ನು ಮುಂದೆ ನನಗೆ ಇದುವರೆಗೆ ನೋಡಿಲ್ಲ, ಇವತ್ತು ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಸರ್. ತುಂಬಾ ಚೇಂಜಸ್ ಇದೆ ಸರ್ ಈ ಫಿಲ್ಮಲ್ಲಿ, ತುಂಬಾ ಚೇಂಜಸ್ ಇದೆ. ಈ ಫಿಲ್ಮ್ ಏನಂದ್ರೆ ಒಂಥರ ನನಗೆ ಅದು ಹೇಳಕ್ಕಾಗ್ತಾ ಇಲ್ಲ, ಯಾಕಂದ್ರೆ ನೋಡ್ತಾ ಇದ್ದೀನಿ, ಇನ್ನು ಮುಗಿದ ಮೇಲೆ ಲಾಸ್ಟ್ ಬಂದು ಹೇಳ್ತೀನಿ ಸರ್. ಅಲ್ಲಿವರೆಗೆ ಇವಾಗ ಏನಾಗ ಇವಾಗ ನೋಡೋ ಫಿಲ್ಮಲ್ಲೇ ಸಖತ್ತಾಗಿದೆ ಅಷ್ಟೇ ನಾನು ಹೇಳೋದು. ಬೇರೆ ಪೊಲೀಸ್ ಪಾತ್ರ ಇದೆ ಸರ್, ಆದ್ರೆ ಅದ್ರಲ್ಲಿ ಅವರು ರಿಟೈರ್ಮೆಂಟ್ ಆಗಬಾರ್ದಾಗಿತ್ತು. ರಿಟೈರ್ಮೆಂಟ್ ಇದು ಅಂದ್ರೆ ಎಕ್ಸಿಟ್ ಮಾಡಿದ್ರೆ ಎಕ್ಸಿಟ್ ಅವ್ರದ್ದು ಪೊಲೀಸ್ ಆಗಿದ್ದರೆ ಇನ್ನೂ ಚೆನ್ನಾಗಿರೋದು. ಅಂದ್ರೆ ಡ್ರೆಸ್ ಮೇಲೆ ಅವ್ರ ಗತ್ತೆ ಬೇರೆ, ಅವ್ರ ಕದರೇ ಬೇರೆ, ಆ ಕದರಿಂದನೇ ಚೆನ್ನಾಗಿ ಉಡ್ತಾ ಇತ್ತು. ಅದರಿಂದ ಇದು ಇವಾಗಿದೆ, ಇದೇ ಥರ ಮುಂದೆ ಇರುತ್ತೆ. Thank you sir.
ಪ್ರತಿ ಕನ್ನಡ ಮೂವಿನೂ ಬೆಳೆಸ್ಬೇಕು, ಅದು ಇದು ಅಂತಲ್ಲ. ನೋಡಿ, ಈಗ ನಮ್ಮಲ್ಲಿ ಜಗಳ ಮಾಡ್ಕೊಂಡು ಬೇರೆ ಭಾಷೆಯವ್ರು ಬಂದು ಇಲ್ಲಿ ಬೆಳೆ ಬೇಸ್ಕೊಂತಾರೆ ಆಯ್ತಾ? ಯಾವುದೇ ಸ್ಟಾರ್ ವಾರ್ ಮಾಡಬೇಡ್ರಿ, ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಮೂವಿ ಮಾತ್ರ ಸೂಪರ್ ಆಗಿದೆ. ಪ್ರತಿ ಕನ್ನಡ ಮೂವಿ ಬೆಳೆಸ್ಬೇಕು. ಕಿಚ್ಚ ಬಾಸ್ಗೆ.
ಅವ್ರ ಜೋಶಲ್ಲಿ ಎಲ್ಲ ಏನು ಹೇಳಕ್ಕಿಲ್ಲ. ಫಿಲಮ್ ಮುಗಿದ್ಮೇಲೆ ಮಾತಾಡೋಣ ನಾವೇ.
ಅಣ್ಣ ಹೇಳಿದ್ದಾರೆ ಅವತ್ತೇ ಗೆದ್ದೆ ಗೆಲುವು ಒಳ್ಳೆತನ ಅಂತ. ಆಲ್ರೆಡಿ ಫಿಲಮ್ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ.
ಬಾಸ್ ಹೇಳಿದ್ರು 25ಕ್ಕೆ ಬಾಕ್ಲು ತೊಟ್ಟೆ ತೊಡ್ತೀರ ಅಂತ, ತೊಟ್ಟಾರೆ. ಅದು ಅಂತಂತ ಬಾಕ್ಲಲ್ಲ, ಕದಾರಾಗೆ ತೊಟ್ಟಾರೆ. ಸೂಪರ್ ಅಣ್ಣ ಮಾತ್ರ ಆ್ಯಕ್ಟಿಂಗ್ ಮಾತ್ರ ಚಿಂದೆ ಮಾಡ್ಯಾರೆ. ಸುದೀಪ್ ಅಣ್ಣ ಅಭಿಮಾನಿಗೆ ಒಂದು ಥ್ರಿಲ್ ಕೊಟ್ಟಿದ್ರು, ಅದಕ್ಕಿಂತ ಡಬ್ಬಲ್ ಆಗೈತೆ. ಸೂಪರ್ ಅಣ್ಣ, ಮೂವಿ ಮಾತ್ರ ಚಿಂದೆ ಮಾಡ್ಯಾರೆ. ಅವ್ರ ಸ್ಟೈಲು, ಅವ್ರ ಗತ್ತು, ಫೈಟು, ಡೈಲಾಗ್ ಮಾತ್ರ ಚಿಂದೆಗಿದಾವೆ ಸುದೀಪ್ ಅಣ್ಣಗೆ. ಸುದೀಪ್ ಅಣ್ಣ ಅಂತ ಡೈಲಾಗ್ ಸುದೀಪ್ ಅಣ್ಣಗೆ ಬರ್ಬೇಕಿತ್ತು. ಸೂಪರ್ ಐತೆ ಮೂವಿ ಮತ್ತೆ.
ಸರ್, ಸೋಶಿಯಲ್ ಮೀಡಿಯಾದಲ್ಲಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಸುಮ್ಮನೆ ಇದು ಮಾಡೋದಲ್ಲ, ಬಂದು ಫಸ್ಟು kannada cinema ಫಿಲಮ್ ನೋಡೋಕೆ ಕಲೀರಿ. ಅವ್ರ ಬಗ್ಗೆ ಆ್ಯಕ್ಟಿಂಗ್ ಬಗ್ಗೆ ಮಾತಾಡಂಗಿಲ್ಲ, ಯಾಕಂದ್ರೆ ಅವ್ರನ್ನ ಅಭಿನಯ ಚಕ್ರವರ್ತಿ ಅಂತ ಸುಮ್ಮನೆ ಕರೆಯಲ್ಲ. ಬಂದು ಕನ್ನಡ ಫಿಲಮ್ ನೋಡಿ ಫಸ್ಟು. ಸಾನ್ವಿ ಸುದೀಪ್ ಅವ್ರು ಹಾಡು ಮಾತ್ರ ಸಖತ್ತಾಗಿ ಆಡಿದಾರೆ. ಫಿಲಮ್ ಫಸ್ಟ್ ಹಾಫ್ ಸಖತ್ತಾಗೈತೆ, ಸೆಕೆಂಡ್ ಹಾಫ್ ಕಾಯ್ತಾ ಇದೀವಿ. ಒಳ್ಳೇದಾಗ್ಲಿ, ಜೈ ಕಿಚ್ಚ ಬಾಸ್.
ಪಿಕ್ಚರ್ ಮಾತ್ರ ಬಹಳ ಚಲೋ ಐತ್ರಿ ಅಪ್ಪ, ಬೆಂಕಿ ಬೆಂಕಿ ಅದ. ಮುಂಜಾನೆ ಲಘು ಬಂದ್ಸಲಕ ತುಂಬಾ ಖುಷಿ ಆಯ್ತು.
ಎಲ್ಲ ನಮ್ಮ ಕರ್ನಾಟಕ ಮಂದಿ ಎಲ್ಲ ಸಪೋರ್ಟ್ ಮಾಡಿ, ಕಿಚ್ಚ ಬಾಸ್ಗೆ ಸಪೋರ್ಟ್ ಮಾಡಿ.
ಅಣ್ಣ, ಫಸ್ಟ್ ಹ್ಯಾಂಡ್ ಹಾಫ್ ತುಂಬ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಇನ್ನು ವೇಟಿಂಗ್ ಮಾಡ್ತಾ ಇದೀವಿ. ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ ಅಣ್ಣ, ಎಲ್ಲರೂ ನೋಡಬೇಕು, ಫ್ಯಾಮಿಲಿ ಸಮೇತ ಬಂದು ನೋಡಬೇಕಾಗಿ ಸ್ವಲ್ಪ ಕೇಳ್ಕೊತ.
Full engaging screenplay, ultimate. Kichcha ಬಾಸ್ಗೆ.
ಇದರಲ್ಲಿ ಸ್ಟಾರ್ ವಾರ್ ಅಂತ ಏನು ಬೇಡ, ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, first day first show Kannada cinema ನೋಡಿ, ಸ್ಟಾರ್ ವಾರ್ ಯಾಕೆ, ನಾವೆಲ್ಲ ಒಂದೇ ಇಲ್ಲಿ. ಇಷ್ಟು.